ನಮ್ಮ ಮನೆಗೆ ನಾಯಿ ಹಾಕ್ತಾ ಇರ್ತೀವಿ, ನಮ್ಮನ್ನು ಕಾವಲು ಕಾಯಿಲೆ ಅಂತ. ಅದು ನನ್ನ ಮಗ ನಮ್ಮನ್ನೇ ಕಾಲು ಕಚ್ಚಕ್ಕೆ ಬಂದರೆ ನಾವು ಅವ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಈ ಮೂವತ್ತಾರು ಎಮ್ ಎಲ್ ಎಗಳೇನಿದ್ದಾರೆ, ಇವರು ಕುತ್ತಿಗೆಗೆ ಬೆಲ್ಟ್ ಹಾಕಿರೋ ನಾಯಿಗಳಿದ್ದಂಗೆ ಇದ್ದಾರೆ. ಇವ್ರಿಗೆ ಸ್ವಂತಿಕೆ ಇಲ್ಲ, ಬೊಗಳಂಗಿಲ್ಲ ಇವರು. ಇವು ಈ ಮೂವತ್ತಾರು ಎಮ್ ಎಲ್ ಎಗಳಿಗೆ ಬೆಲ್ಟ್ ಹಾಕ್ಬಿಟ್ಟು ನಾಯಿಗಳ ಥರ ತೊಗೊಂಡೋಗಿ ಎಲ್ಲಿ ಕಟ್ಟಾಕೊಂಡಿದ್ದಾರೆ ಅಂತಂದರೆ ಕಾಂಗ್ರೆಸ್ನ ಕೆ ಪಿ ಸಿ ಸಿ ಆಫೀಸ್ನ ಗೇಟ್ ಕಟ್ಟಾಕೊಂಡಿದ್ದಾರೆ, ಕಾವಲು ಕಾಯ್ಕೊಂಡಿದ್ದಾರೆ ಇಲ್ಲಿದ್ದರಿಂದ. ಒಬ್ಬರು ಮಾತಾಡ್ತಾ ಇಲ್ಲ. ಮತ್ತು ಅಟ್ರಾಸಿಟಿ ರೇಟ್ ಇದನ್ನ ಏನಂತ ಕರೀತಾರೆ? ಈ ಈ ಇದನ್ನೆಲ್ಲ ಅಂಕಿಅಂಶಗಳು ನಾವು ಕೊಟ್ಬಿಟ್ಟು ಇವರ ಚೀಟರ್, ನೀನು ಮೋಸಗಾರ, ನೀನು ಕಳ್ಳ ಅಂತ ಏನಾರು ಕರೆದ್ರೆ ಸಿ ಎಮ್ನ ತಪ್ಪಾಗತ್ತಾ? ಹಾಗಾಗಿನೇ ನಾವು ಇವರ ಚೀಟರ್ Siddaramaiah, four twenty Siddaramaiah, ಈ ಕಳ್ಳತನದ ಕೆಲಸವನ್ನು ಬಿಡಿ. ನಿಮ್ಮ ಕಾಂಗ್ರೆಸ್ಸಿನ ದುರಹಂಕಾರದ ಮನಸ್ಥಿತಿ, ಜಾತಿವಾದಿ ಮನಸ್ಥಿತಿ, ದಬ್ಬಾಳಿಕೆ ಮನಸ್ಥಿತಿ, ದಲಿತರನ್ನು ಮೋಸ ಮಾಡುವಂತಹ ಚೀಟಿಂಗ್ ಬುದ್ಧಿ ಇದೆಯಲ್ಲ, ಆ ಮನಸ್ಥಿತಿ ಅದೆಲ್ಲವನ್ನು ಕೂಡ ದಲಿತರ ಬದುಕುಗಳಿಂದ ಹಠಾವ್ ತೆಗೆದು ಬಿಸಾಕಿ ಇವರನ್ನ. ಕಾಂಗ್ರೆಸ್ಸು ದಲಿತರ ಬದುಕಿನಲ್ಲಿ ಇದ್ದರೆ ಅವರ ಸರ್ವನಾಶ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ ಉರಿತಾ ಇರೋ ಮನೆ, ಅದ್ರೊಳಗಡೆ ನೀವು ಹೋದ್ರೆ ಸುಟ್ಟೋಗ್ತೀರಿ ಅಂತ. ಸಾವಿರ ಬ್ಯಾಕ್ವರ್ಡ್ ಕ್ಲಾಸಸ್ ಇದು ಸಾರಿ ಅದು ಮೈನಾರಿಟಿಗಾದರೆ ಐನೂರು, ದಲಿತರಿಗಾದರೆ ನೂರು ಯೂನಿವರ್ಸಿಟಿ ಅಂತ. ಇದೆಂಥ ಏನೋ ನಾನು ದಲಿತರಾಮಯ್ಯ ಅಂತ ಹೇಳ್ಕೊಳ್ಳುವಂತಹ ಡೊಂಗಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದು ಪ್ರಶ್ನೆ. ಈ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಸಿಕ್ಕಿಲ್ಲ ಇಲ್ಲಿವರೆಗೂ. ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅಂತ ಒಂದು ಸಣ್ಣ ಕನ್ಫ್ಯೂಷನ್ ಶುರುವಾಗುತ್ತೆ ನಿಮಗೆ. ಕಾಂಗ್ರೆಸ್ ಹಟಾವೋ ಅಂದರೆ ಕಾಂಗ್ರೆಸ್ ಪಕ್ಷವನ್ನು ಏನು ಓಡಿಸ್ಬಿಡ್ತೀರಾ ಕರ್ನಾಟಕದಿಂದ ಅಂತ. ಅದು ಸಾಧ್ಯ ಆಗದೆ ಇರೋ ಮಾತು. ಯಾಕಂದರೆ B J P Congress ಮುಕ್ತ ಭಾರತ ಮಾಡಬೇಕು ಅನ್ನುವಂಥ ಘೋಷಣೆಯನ್ನು ಕೊಡ್ತು, ಅದು ಸಾಧ್ಯನೇ ಆಗಲ್ಲ, ಆಗೋದಿಲ್ಲ. ಯಾವುದೇ ಪಕ್ಷವನ್ನು ಹಾಗೆ ಸರ್ವನಾಶ ಮಾಡುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿಯಾದ ಮಾರ್ಗ ಅಲ್ಲ. ಆದರೆ ಇಲ್ಲಿ ನಾವು ಕಾಂಗ್ರೆಸ್ ಹಟಾವೋ ಅಂತ ಹೇಳ್ತಾ ಇರೋದೇನು ಅಂತಂದರೆ, ಯಾವ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಲ್ಲ ನೀವು, ನೀವು ಆ ದಲಿತ ಸಮುದಾಯದಿಂದ ಹಟಾವು, ಹೋಗ್ಬಿಡಿ ಆಚೆಗೆ ನೀವು. ನಿಮ್ಮ ಅಗತ್ಯ, ಕಾಂಗ್ರೆಸ್ಸಿನ ಅಗತ್ಯ ಈ ನಾಡಿನ ಈ ದೇಶದ ದಲಿತರಿಗೆ ಅಗತ್ಯ ಇಲ್ಲ. ಯಾಕೆ ಅಂತಂದರೆ ಈ ಸಾರಿ ಚುನಾವಣೆಯಲ್ಲಿ, ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದಲಿತರ ಅರವತ್ತೇಳು ಪರ್ಸೆಂಟ್ ಓಟನ್ನು ಪಡ್ಕೊಂಡಿದ್ದು ಕಾಂಗ್ರೆಸ್. ಅರವತ್ತೇಳು ಪರ್ಸೆಂಟ್. ಬಹುಶಃ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಓಟನ್ನು ಒಂದು ಪಕ್ಷ ಪಡ್ಕೊಂಡಿರುವಂಥದ್ದು ಆಶ್ಚರ್ಯ ಇದು. ಅರವತ್ತೇಳು ಪರ್ಸೆಂಟ್ ತೊಗೊಂಡಿದ್ದಾರೆ ಓಟು, ಅದಕ್ಕೂ ಜಾಸ್ತಿನೂ ಇರ್ಬೋದು. ಇಷ್ಟು ಅರವತ್ತೇಳು ಪರ್ಸೆಂಟ್ ಓಟನ್ನು ತೊಗೊಂಡಂತಹ ದಲಿತರಿಗೆ ಈ ಕಾಂಗ್ರೆಸ್ ಕೊಡ್ತಾ ಇರುವಂಥದ್ದು ಏನು ಅಂತಂದರೆ, ಮೊದಲಿಗೆ ಪ್ರಬುದ್ಧ ಅಂತ ಒಂದು ಸ್ಕೀಮು, social ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿರುವಂಥ ಪ್ರಬುದ್ಧ ಸ್ಕೀಮು, ದಲಿತ ಸಮುದಾಯದ ವಿದ್ಯಾರ್ಥಿಗಳನ್ನು ವಿದೇಶಕ್ಕೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸುವಂತಹ ಒಂದು ಅನುಕೂಲ ಇತ್ತು. ಅದನ್ನು ಈ siddaramaiah ಸರ್ಕಾರ ತೆಗೆದಾಕ್ತು. ಕಾರಣ ಕೇಳಿದ್ದಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ Manivannan it's a waste of money ಅಂತ ಕರೆದ್ರು. ಆದರೆ ನೀವು ಹಿಂದುಳಿದ ವರ್ಗಗಳ ಆಯೋಗ ಅಥವಾ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯನ್ನು ನೀವು ನೋಡುವಾಗ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳನ್ನು ವಿದೇಶಕ್ಕೆ ಕಳಿಸುವಂಥ ಯೋಜನೆ ಏನಿದೆಯಲ್ಲ ಅದು ರದ್ದಾಗಲಿಲ್ಲ. ರದ್ದು ಮಾಡಬಾರ್ದು, ರದ್ದಾಗಲಿಲ್ಲ ಅಂದರೆ ಮಾಡಬೇಕು ಅಂತಲ್ಲ, ರದ್ದಾಗಲಿಲ್ಲ, ಆಗಬಾರ್ದು ಕೂಡ. ಮತ್ತು ಅವರಿಗೆ ಹಿಂದುಳಿದ ವರ್ಗದ ಇಲಾಖೆಗೆ ಸಂಬಂಧಪಟ್ಟಂತಹ ಏನು ಜಾತಿಗಳು ಬರ್ತದೆ, ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಹಿಂದುಳಿದ ವರ್ಗದ ಜಾತಿಗಳೇನು ಬರ್ತವೆ, ಸಾವಿರದ ಆರುನೂರು ಜಾತಿಗಳು, ಅವರೆಲ್ರಿಗೂ ಕೂಡ ಇರುವಂಥ ಆ ಸ್ಪೆಷಲ್ ಅವಕಾಶ ಏನು ಅಂತಂದರೆ, ಜಗತ್ತಿನ ಸಾವಿರ ಯೂನಿವರ್ಸಿಟಿಗಳಲ್ಲಿ ನೀವು ಸೀಟನ್ನು ಗಿಟ್ಟಿಸಿದ್ರೆ, ಸಾವಿರ ಯೂನಿವರ್ಸಿಟಿಗಳಲ್ಲಿ ನೀವು ಸೀಟ್ ಗಿಟ್ಟಿಸಿದ್ರೆ ನಿಮಗೆ ಸ್ಕಾಲರ್ಶಿಪ್ ಸಿಗುತ್ತೆ, ವಿದೇಶಕ್ಕೆ ಹೋಗಿ ಓದ್ಬೋದು.
ಐದು ನನ್ನ ಸ್ಕಾಲರ್ಶಿಪ್ ಟಾಪ್ ಹಂಡ್ರೆಡ್ ಯೂನಿವರ್ಸಿಟೀಸ್. ಹಿಂದುಳಿದ ವರ್ಗದವ್ರಿಗಾದರೆ ಸಾವಿರ, ಬ್ಯಾಕ್ವರ್ಡ್ ಕ್ಲಾಸಸ್ ಇದು ಸಾರಿ ಅದು ಮೈನಾರಿಟಿಗಾದರೆ ಐನೂರು, ದಲಿತರಿಗಾದರೆ ನೂರು ಯೂನಿವರ್ಸಿಟಿ ಅಂತ. ಇದೆಂಥ ಏನೋ ನಾನು ದಲಿತರಾಮಯ್ಯ ಅಂತ ಹೇಳ್ಕೊಳ್ಳುವಂತಹ ಡೊಂಗಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದು ಪ್ರಶ್ನೆ. ಈ ಪ್ರಶ್ನೆಗೆ ಅವ್ರ ಹತ್ರ ಉತ್ತರ ಸಿಕ್ಕಿಲ್ಲ ಇಲ್ಲಿವರೆಗೂ ಕೂಡ. ಮತ್ತು ವಿದೇಶಗಳಿಗೆ ಪಿ ಎಚ್ ಡಿ ಮಾಡೋದಕ್ಕೆ ಹೋಗುವಂಥ ವಿದ್ಯಾರ್ಥಿಗಳಿಗೆ ಏನು ಅವಕಾಶ ಇತ್ತಲ್ಲ, ಆ ಅವಕಾಶವನ್ನು ಕೂಡ ತೆಗೆದಾಕಿದ್ರು. ಕೊನೆಗೆ ನಮ್ಮ ಹೋರಾಟದ ಧ್ವನಿಯಿಂದ ಮತ್ತೆ ಅದನ್ನು ರೆಸ್ಟೋರ್ ಮಾಡಿದ್ರೆ ಆದೇಶ ಮಾಡಿದ್ದಾರೆ. ಆದರೆ ಆ ನೂರು ಯೂನಿವರ್ಸಿಟಿಗೆ ಲಿಮಿಟನ್ನು ತೆಗೆದಿಲ್ಲ. ಇದು ಮೊದಲನೇ ದೊಡ್ಡ ಅನ್ಯಾಯ. ಕಾರಣ ಕೇಳಿದ್ರೆ ದುಡ್ಡಿಲ್ಲ ಅಂತ. ದುಡ್ಡಿಲ್ಲ, ಎಲ್ಲೋಯ್ತು ದುಡ್ಡು? ಈ ಸಾರಿ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ಅನೌನ್ಸ್ ಮಾಡಿದ್ದಾರೆ ದಲಿತರಿಗೆ, ಎಸ್ ಸಿ ಎಸ್ ಟಿಗಳಿಗೆ ಸೇರಿ. ಕಳೆದ ಸಾರಿ ಬಜೆಟ್ನಲ್ಲಿ ಮೂವತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿನ ಅನೌನ್ಸ್ ಮಾಡಿದರು. ಕಳೆದ ಸಾರಿ ಬಜೆಟ್ನ ಮೂವತ್ತ್ನಾಲ್ಕು ಸಾವಿರ ಕೋಟಿನಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಕೋಟಿನ ಕಳ್ಳತನ ಮಾಡಿದ್ರು. ಯಾಕೆ ಅಂತ ಕೇಳಿದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಬೇಕು ಹನ್ನೊಂದು ಸಾವಿರ ಕೋಟಿ ಅಂತ. ಆವಾಗ ನಾವು ಅದಕ್ಕೆ ಎಚ್ಚರಿಕೆ ಕೊಟ್ವಿ, ಈಗೆಲ್ಲ ಮಾಡಬಾರ್ದು ನೀವು ಅಂತ ಹೇಳಿದ್ವಿ. ಆಯಿತು, ಇನ್ನು ಮುಂದೆ ಮಾಡಲ್ವೇನೋ ಅನ್ನುವಂಥ ನಂಬಿಕೆ ಇಟ್ಕೊಂಡಿದ್ವಿ. ಬಟ್ ಈ ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ಅನೌನ್ಸ್ ಮಾಡಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿನ ಮತ್ತೆ ಕಳ್ಳತನ ಮಾಡ್ತಾ ಇದ್ದಾರೆ ಗ್ಯಾರಂಟಿ ಯೋಜನೆಗಳಿಗೆ ಅಂತ. ನೀವೆಲ್ರಿಗೂ ಕೂಡ ಗೊತ್ತು, ನಾನೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಗ್ಯಾರಂಟಿ ಯೋಜನೆ ಕೇವಲ ದಲಿತರು ಕೊಡ್ತಾ ಇದ್ದಾರಾ? ನಾಡಿನ ಎಲ್ರಿಗೂ, ಬ್ರಾಹ್ಮಣರಲ್ಲಿ, ಲಿಂಗಾಯತರಲ್ಲಿ, ಒಕ್ಕಲಿಗರಲ್ಲಿ, ಕುರುಬರಲ್ಲಿ, ಹೊಲೆಯರಲ್ಲಿ, ಮಾದಿಗರಲ್ಲಿ ಎಲ್ರಿಗೂ ಕೂಡ ನೀವು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದೀರಾ. ಆರ್ ಅಶೋಕ್ ಹೇಳಿದ್ದೇನು ಅಂತಂದ್ರೆ, ನೀವು ದಲಿತರ ದುಡ್ಡು ತೆಗಿತಾ ಇದ್ದೀರಲ್ಲ, ಅದೇ ರೀತಿ ತಾಕತ್ತಿದ್ರೆ ನೀವು ಬ್ರಾಹ್ಮಣ ಅಭಿವೃದ್ಧಿ ನಿಗಮದಿಂದ ತೆಗಿತೀರಾ, ಲಿಂಗಾಯತರ ಅಭಿವೃದ್ಧಿ ನಿಗಮದಿಂದ ತೆಗಿತೀರಾ, ಒಕ್ಕಲಿಗರ ಅಭಿವೃದ್ಧಿ ನಿಗಮದಿಂದ ತೆಗಿತೀರಾ. ಆ ಬಲಾಢ್ಯ ಜಾತಿಗಳ ನಿಗಮದಿಂದ ನೀವು ದುಡ್ಡು ತೆಗೆಯೋದಕ್ಕೆ ತಾಕತ್ತಿಲ್ಲದೆ ಇರುವಂಥ ಸಿದ್ದರಾಮಯ್ಯನವರು ಯಾವ ಶೋಷಿತ ಸಮುದಾಯ ಇದೆಯಲ್ಲ ಅವ್ರ ದುಡ್ಡನ್ನು ತೆಗಿತಾ ಇದ್ದಾರಲ್ಲ ನೀವು. ಇಪ್ಪತ್ತಾರು ಸಾವಿರ ಕೋಟಿ ಆಯಿತು ಕಳೆದ ಸಾರಿದ್ದು ಮತ್ತು ಈ ವರ್ಷ ಸೇರಿ ಇಪ್ಪತ್ತಾರು ಸಾವಿರ ಕೋಟಿ ಅಂತಂದರೆ ಇವರು ಅನೌನ್ಸ್ ಮಾಡಿದ್ದು ಎಪ್ಪತ್ತು ಸಾವಿರ ಕೋಟಿ ಎರಡು ವರ್ಷದಲ್ಲಿ ದಲಿತರ ಅಭಿವೃದ್ಧಿಗೆ. ಕಳ್ತನ ಮಾಡ್ತಾ ಇರೋದು ಇಪ್ಪತ್ತಾರು ಸಾವಿರ ಕೋಟಿ. ಇನ್ನು ಎಪ್ಪತ್ತು ಸಾವಿರ ಕೋಟಿನಲ್ಲಿ ಕಳೆದ ಎರಡು ವರ್ಷದಲ್ಲಿ ದಲಿತರು ಕೊಟ್ಟಂಥ ಎಪ್ಪತ್ತು ಸಾವಿರ ಕೋಟಿನಲ್ಲಿ ಈಗಾಗಲೇ ಇಪ್ಪತ್ತಾರು ಸಾವಿರ ಕೋಟಿ ಕಳ್ತನ ಆಯಿತು. ಮುಂದಿನ ಏನಾಗುತ್ತೆ ಅನ್ನೋದಕ್ಕೆ ನಾನು ಉದಾಹರಣೆ ಕೊಡ್ತೀನಿ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಸಿದ್ದರಾಮಯ್ಯನ ಸರ್ಕಾರವೇ ಇಲ್ಲಿ ಆಡಳಿತ ಮಾಡಿದ್ದು. ಆ ಐದು ವರ್ಷಗಳ ಅವಧಿನಲ್ಲಿ ಸಿದ್ದರಾಮಯ್ಯನವರು ದಲಿತರ ಅಭಿವೃದ್ಧಿಗೆ ಅಂತ S C P T S P ಸ್ಕೀಮ್ನಲ್ಲಿ ಬಿಡುಗಡೆ ಮಾಡಿದಂಥ ಒಟ್ಟು ಹಣದ ಮೊತ್ತ ಒಂದು ಲಕ್ಷದ ಇಪ್ಪತ್ತ ಮೂರು ಸಾವಿರ ಕೋಟಿ. ದಲಿತರು ಅಲ್ಲದೆ ಇರುವಂಥ ಜಾತಿಯವರಿಗೆ ಕಣ್ಣು ಕೆಂಪಗಾಗುತ್ತೆ, ಹೊಟ್ಟೆಗೆ ಬೆಂಕಿ ಬೀಳುತ್ತೆ. ಏನ್ರಿ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ ಒಂದು ಕ ಕರ್ನಾಟಕ ಸರ್ಕಾರದ ಬಜೆಟ್ ಆ ಟೈಮ್ನಲ್ಲಿ ಅದು ಎರಡು ಲಕ್ಷ ಹತ್ರ ಹತ್ರ ಅವಾಗ ಬಜೆಟ್ ಇತ್ತು. ಅದು ಹೆಚ್ಚು ಕಮ್ಮಿ ಮುಕ್ಕಾಲು ಪರ್ಸೆಂಟ್, ಅದು ಮುಕ್ಕಾಲು ಭಾಗ ಆಗೋಯ್ತು. ಇಷ್ಟು ಹಣವನ್ನು ದಲಿತರು ಕೊಟ್ಟರು ಇವರು ಉದ್ಧಾರ ಆಗಲ್ವಲ್ಲ. ಮತ್ತು ಅವ್ರ ಭಾಷೆನೇ ಹೇಳಬೇಕು ಅಂದರೆ, ಈ ನನ್ನ ಮಕ್ಕಳಿಗೆ ಏನು ಕೊಟ್ಟರು ಉದ್ಧಾರ ಆಗಲ್ಲ ಅವರು. ದಲಿತರು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ ಉದ್ಧಾರ ಆಗಿಲ್ಲ ಅವರು. ತಿರ್ಗಾ ರಿಸರ್ವೇಷನ್ ಕೇಳ್ತಾರೆ, ತಿರ್ಗಾ ಮನೆ ಕೇಳ್ತಾರೆ, ತಿರ್ಗಾ ಬಟ್ಟೆ ಇಲ್ಲ ಅಂತಾರೆ, ಅದಿಲ್ಲ ಇದಿಲ್ಲ ಅಂತಾರೆ, ಏನಾಯಿತು ಅಂತ. ಇವರು ಸಮಾಜದ ಕೆಂಗಣ್ಣಿಗೆ ದಲಿತರನ್ನ ಗುರಿ ಮಾಡೋದಕ್ಕೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ ಅನೌನ್ಸ್ ಮಾಡಿಬಿಟ್ರು. ಆದರೆ ಮಾಡಿದ ಕಳ್ತಾನೆ ಏನು ಅಂತಂದರೆ, ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಮೌಂಟು ಅಂತಂದರೆ ಅಪ್ರಾಕ್ಸಿಮೇಟ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿನ ಅಲ್ಲಿಂದ ವಾಪಸ್ ವಿಡ್ರಾ ಮಾಡಿದ್ರು, ತಗೊಂಡೋಗಿ ನೀರಾವರಿ ಇಲಾಖೆಗೆ ಹಾಕಿದ್ರು.
ಇದೇನ್ರಿ ನೀರಾವರಿ ಇಲಾಖೆಗೆ ಹಾಕೊಂಡಿದ್ರೆ ಜಮೀನ್ದಾರ ಇದ್ದೀವ ನಾವು? ಇಡೀ ಕರ್ನಾಟಕದ ನೀವು ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ನೋಡಿದ್ರೆ ದಲಿತರ ಹತ್ರ ಕೇವಲ ಒಂದು ಪರ್ಸೆಂಟ್ ಭೂಮಿ ಕೂಡ ಇಲ್ಲ. ಒಂದು ಪರ್ಸೆಂಟ್ ಭೂಮಿ ಇಲ್ಲದೆ ಇರುವಂತಹ ದಲಿತರದ್ದು ಹಣನ ಎಂಬತ್ತು ಸಾವಿರ ಕೋಟಿ ಕಳ್ತನ ಮಾಡುವಂಥದ್ದು ಇನ್ನೆಂಥ ಚೀಟಿಂಗ್ ಕೆಲಸ ಅದು. ಅದಾಯ್ತು ಅರವತ್ತು ಪರ್ಸೆಂಟು. ಇನ್ನು ಹತ್ತು ಪರ್ಸೆಂಟ್ ಹಣವನ್ನು ಇಡೀ ಕರ್ನಾಟಕದಲ್ಲಿ ರಸ್ತೆ ಅಭಿವೃದ್ಧಿಗೆ ಅಂತ ಬಳಸಿದ್ರು. ಯಾಕಪ್ಪ ಹಿಂಗೆ ಮಾಡ್ತಿದ್ಯಾ ಅಂದ್ರೆ ನೀವು ಓಡಾಡಲ್ವ ರಸ್ತೆಯಲ್ಲಿ ಅಂದರು. ಹಂಗಾರೆ ಉಳಿದವರೆಲ್ಲ ಆಕಾಶದಲ್ಲಿ ಓಡಾಡ್ತಾರಾ? ಅವರು ಅದರಲ್ಲಿ ಓಡಾಡ್ತಾರಲ್ಲ. ಜನರಲ್ ಫಂಡಿಂದ ಯಾಕೆ ಮಾಡೋದಿಲ್ಲ ಅದನ್ನು? ಎಪ್ಪತ್ತು ಪರ್ಸೆಂಟ್ ಹೋಯ್ತು. ಇನ್ನು ಹತ್ತು ಪರ್ಸೆಂಟು ಬೆಂಗಳೂರಿನ ಕ್ರೀಡಾಂಗಣಗಳ ಅಭಿವೃದ್ಧಿಗೆ ಅಂತ ಬಳಸಿದ್ರು. ಮತ್ತೆ ಕೆಲವು ಕ್ರೀಡಾಂಗಣಗಳಿಗೆ ಅಂಬೇಡ್ಕರ್ ಹೆಸರಿಟ್ರು. ಕ್ರೀಡಾಂಗಣಕ್ಕೆ ದುಡ್ಡು ಕೊಟ್ಟು ಅಂಬೇಡ್ಕರ್ ಹೆಸರಿಟ್ರೆ ಒಬ್ಬ ದಲಿತನ ಹೊಟ್ಟೆ ತುಂಬ್ತದ? ನೀವು ಅಂಬೇಡ್ಕರ್ ಹೇಳ್ಕೊಟ್ಟಂತಹ ಘನತೆ ಬದುಕು ಕಲಿಬೇಕು ಅಂದ್ರೆ ಅವ್ರು ಹೇಳಿದಂತಹ ವಿದ್ಯಾಭ್ಯಾಸದ ಮಾರ್ಗವನ್ನು ಉಚಿತವಾಗಿ ತೋರಿಸಿ, ಉಚಿತವಾಗಿ ಆರೋಗ್ಯ ಕೊಡಿ, ಯೂನಿವರ್ಸಿಟಿ ಫೀಸ್ಗಳನ್ನ ಕಟ್ಟಕ್ಕಾಗ್ತಾ ಇಲ್ಲ ಅವ್ರಿಗೆ ಕೊಡಿ, ವಿದೇಶಿ ವ್ಯಾಸಂಗ ಏನು ಕಿತ್ತಾಗ್ತದಲ್ಲ ಅದನ್ನು ಸ್ವಲ್ಪ ಹೆಚ್ಚು ಮಾಡಿ. ಸಾವಿರ ಯೂನಿವರ್ಸಿಟಿಗಳು ಬ್ಯಾಕ್ವರ್ಡ್ ಕ್ಲಾಸಸ್ಗಾದರೆ ನೂರು ಯೂನಿವರ್ಸಿಟಿ ಎಸ್ ಸಿಗೆ ಅಂತಂದರೆ ಇದು ಯಾವ ಧರ್ಮ ಇದು? ಇವರಿಗೆ ಸಾವಿರದ ಐನೂರು ಮಾಡ್ಬೇಕು ಲೆಕ್ಕ ನೋಡಿದ್ರೆ. ಇಪ್ಪತ್ತೈದು ಲಕ್ಷ ಕೊಡೋ ಜಾಗದಲ್ಲಿ ಐವತ್ತು ಲಕ್ಷ ಕೊಡಬೇಕು. ಮತ್ತು ಯಾರಪ್ಪನ ಮನೆ ದುಡ್ಡಲ್ಲ, ಇಪ್ಪತ್ತಾರು ಸಾವಿರ ಕೋಟಿ ನಮ್ಮದೇ ಇದೆ. ನೀವು ತಗೊಂಡಾಗ ಯಾವೊಂದು ನಿಮ್ಗೆ ಬೇರೆ ಕೆಲಸಕ್ಕೆ ಬರ್ತಾರೆ ನಿಮ್ಮ ಗ್ಯಾರಂಟಿ ಯೋಜನೆಗೆ ಹಾಕೊಳ್ಳೋ ಬದಲು ನಮ್ಮ ದುಡ್ಡು ನಮಗೆ ಇಟ್ಟರೆ ನಾವು ಮಾಡ್ತೀವಿ. ಇದು ಕ್ರೀಡಾಂಗಣ ಅಭಿವೃದ್ಧಿಗೆ ಅಂತ ಹತ್ತು ಪರ್ಸೆಂಟ್. ಎಷ್ಟು ಪರ್ಸೆಂಟ್ ಆಯಿತು? ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಹೊರಟೋಯ್ತು ದುಡ್ಡು. ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿನಲ್ಲಿ ಎಂಬತ್ತು ಪರ್ಸೆಂಟ್ ಅಂದರೆ ಇನ್ನೆಷ್ಟು ಉಳೀತು? ಇನ್ನು ಹದಿನಾರು ಹದಿನೇಳು ಸಾವಿರ ಕೋಟಿ ಉಳೀತು. ಈ ಹದಿನಾರು ಹದಿನೇಳು ಸಾವಿರ ಕೋಟಿನಲ್ಲಿ ಸುಮಾರು ಒಂದು ಎಂಟು ಪರ್ಸೆಂಟ್ ಅಮೌಂಟು ಯಾವುದಕ್ಕೆ ಹೋಯ್ತು? ಇವರ ಸಂಬಳಗಳಿಗೆ ಹೋಯ್ತು. ಮಿನಿಸ್ಟ್ರು ಖರ್ಚು, ಅವನ ಕಾರು, ಮತ್ತು ಅವ್ನ ಪಿ ಎಗಳು, ಅವ್ನು ಏನು ಸಂಬಳ ಎಲ್ಲ ಕೊಡ್ತಾರಲ್ಲ ಅದೆಲ್ಲ ಸೇರಿ ಅಲ್ಲಿಂದ ಮಿನಿಸ್ಟ್ರಿಂದ ಹಿಡಿದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿನ ಒಬ್ಬ ಕ್ಲರ್ಕ್, ವಾಚ್ಮ್ಯಾನ್ವರೆಗೂ ಕೂಡ ಏನು ಸಂಬಳ ಹೋಗುತ್ತಲ್ಲ ಅದೆಲ್ಲವೂ ಈ ಇಲಾಖೆ ಇದೇ ದುಡ್ಡಲ್ಲೇ ಹೋಗೋದು. ಇದಕ್ಕೆ ಸ್ಪೆಷಲ್ ದುಡ್ಡೇನು ಬರಲ್ಲ. ಸರ್ಕಾರದ ಖಜಾನೆಯಿಂದ ಖಜಾನೆಯಿಂದ ಸರ್ಕಾರ ನೌಕರಿಗೆ ಕೊಡ್ತಾರಲ್ಲ ಆ ಥರ ಅಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ದುಡ್ಡಲ್ಲೇ ಎತ್ಕೋತಾರೆ ಅದನ್ನು. ಇನ್ನೆಷ್ಟು ಉಳಿತು? ಆರರಿಂದ ಏಳು ಸಾವಿರ ಕೋಟಿ ಉಳಿತು. ಅನೌನ್ಸ್ ಮಾಡಿದ್ದಷ್ಟು ಇವರು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ, ಕೊಟ್ಟಿದ್ದಷ್ಟು ಏಳು ಸಾವಿರ ಕೋಟಿ. ಈ ಏಳು ಸಾವಿರ ಕೋಟಿನಲ್ಲೂ ಕೂಡ ಯಾವುದೇ ಕಾರ್ಯಕ್ರಮಗಳ ಅನುಷ್ಠಾನ ಆಗುವಾಗ ನಿಮ್ಗೆಲ್ರಿಗೂ ಗೊತ್ತು ಕ ಅಧಿಕಾರಿಗಳು ಎಷ್ಟು ಭ್ರಷ್ಟಿದ್ದಾರೆ ಅಂತ. ನಲವತ್ತು ಪರ್ಸೆಂಟ್ ಕಮಿಷನ್. ಇನ್ನೆಷ್ಟು ಉಳಿತು? ನಾಲ್ಕರಿಂದ ಐದು ಸಾವಿರ ಕೋಟಿ. ಅನೌನ್ಸ್ ಮಾಡಿದ್ದು ಸಾವಿರದ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಕೋಟಿ, ಕೈಗೆ ಸಿಕ್ಕಿದ್ದು ನಾಲ್ಕರಿಂದ ಐದು ಸಾವಿರ ಕೋಟಿ. ಇದನ್ನ ಏನಂತ ಕರೀತಾರೆ? ಈ ಈ ಇದನ್ನೆಲ್ಲ ಅಂಕಿಅಂಶಗಳು ನಾವು ಕೊಟ್ಬಿಟ್ಟು ಇವರ ಚೀಟರ್, ನೀನು ಮೋಸಗಾರ, ನೀನು ಕಳ್ಳ ಅಂತ ಏನಾರು ಕರೆದ್ರೆ ಸಿ ಎಮ್ನ ತಪ್ಪಾಗತ್ತಾ? ಹಾಗಾಗಿನೇ ನಾವು ಇವರ cheater Siddaramaiah, four twenty Siddaramaiah, ಈ ಕಳ್ಳತನದ ಕೆಲಸವನ್ನು ಬಿಡಿ. ನಿಮ್ಮ ಕಾಂಗ್ರೆಸ್ಸಿನ ದುರಹಂಕಾರದ ಮನಸ್ಥಿತಿ, ಜಾತಿವಾದಿ ಮನಸ್ಥಿತಿ, ದಬ್ಬಾಳಿಕೆ ಮನಸ್ಥಿತಿ, ದಲಿತರನ್ನು ಮೋಸ ಮಾಡುವಂತಹ ಚೀಟಿಂಗ್ ಬುದ್ಧಿ ಇದೆಯಲ್ಲ ಆ ಮನಸ್ಥಿತಿ, ಅದೆಲ್ಲವನ್ನು ಕೂಡ ದಲಿತರ ಬದುಕುಗಳಿಂದ ಹಠಾವ್ ತೆಗೆದು ಬಿಸಾಕಿ ಅವರನ್ನ. ಕಾಂಗ್ರೆಸ್ಸು ದಲಿತರ ಬದುಕಿನಲ್ಲಿ ಇದ್ದರೆ ಅವರ ಸರ್ವನಾಶ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಕಾಂಗ್ರೆಸ್ ಉರಿತಾ ಇರೋ ಮನೆ, ಅದ್ರೊಳಗಡೆ ನೀವು ಹೋದ್ರೆ ಸುಟ್ಟೋಗ್ತೀರಿ ಅಂತ.
ಇದು ಸಮಯದಲ್ಲಿ ಮೂರಿದ್ದಾರೆ ದಲಿತ ಸಮುದಾಯದ ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ, ಎಸ್ ಟಿ ಎಮ್ ಎಲ್ ಎಗಳಿದ್ದಾರೆ, ಎಂ ಪಿಗಳಿದ್ದಾರೆ, ರಾಜ್ಯಸಭಾ ಸದಸ್ಯರುಗಳಿದ್ದಾರೆ. ಯಾರಾದರೂ ಒಬ್ಬರಾದರೂ ಕೂಡ ಏ siddaramaiah ಅನ್ಯಾಯ ಮಾಡ್ತಿದ್ದೀರಿ, ನಮ್ಮ ಸಮುದಾಯ ದುಡ್ಡು ಯಾಕೆ ತೆಗಿತೀರಿ ಅಂತ ಕೇಳುವ ತಾಕತ್ತನ್ನೇ ಉಳಿಸ್ಕೊಂಡಿಲ್ಲ. ನಾನು ಬೇರೆ ಸಮುದಾಯದ ಎಮ್ ಎಲ್ ಎ ಪಿಗಳ ಬಗ್ಗೆ ಮಾತಾಡೋದಕ್ಕಿಂತ ನಾವು ನಮ್ಮ ಮನೆಯಲ್ಲಿ ನಮ್ಮ ಮನೆಯನ್ನ ಕಾಯೋದಕ್ಕೆ ಅಂತ ದುಡ್ಡು ಕೊಟ್ಟು ತಂದಿಟ್ಟಿರುವಂಥ ನಾಯಿ ಬಗ್ಗೆ ನಾವು ಮಾತಾಡಬೇಕು. ನಾವು ನಾನು ಹೇಳ್ತಾ ಇರೋದಲ್ಲ, ಕರ್ನಾಟಕ ಸರ್ಕಾರದ ಅಧಿಕೃತ ಕ್ರೈಮ್ ಸಂಸ್ಥೆ ಏನಿದೆಯಲ್ಲ ಅದರ ಅಂಕಿಅಂಶಗಳ ಆಧಾರದಲ್ಲಿ ಕಳೆದ ಎರಡು ವರ್ಷದಿಂದ ದಲಿತರ ಮೇಲೆ ನಡೀತಾ ಇರುವಂಥ ಅಟ್ರಾಸಿಟಿ ಎಷ್ಟು ಹೆಚ್ಚಾಗಿದೆ ಅಂತಂದರೆ, ಬಿ ಜೆ ಪಿ ಆಡಳಿತದ ಅವಧಿ ಏನಿತ್ತು ಅದಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಆಗಿದೆ. ನಾವು ಬಿ ಜೆ ಪಿಗೆ ದೂಷಣೆ ಮಾಡ್ತಾ ಇದ್ವಿ, ದೂಷಣೆ ಮಾಡ್ತಾ ಇದ್ವಿ ಅಂದರೆ ಇನ್ಸೆನ್ಸ್ ಅವ್ರು ಅವ್ರು ಮಾಡ್ತಾ ಇದ್ರ ಆ ಕೆಲಸ ನಾವು ದೂಷಣೆ ಮಾಡ್ತಾ ಇದ್ವಿ. ನಮ್ಮ ದಲಿತ ಸಮುದಾಯ ಮತ್ತು ಶೂದ್ರ ಸಮುದಾಯದ ಹುಡುಗರು ಕರ್ಕೊಂಡು ಗೇಟ್ ಕೀಪರ್ಗಳು ಮಾಡ್ಕೊಂಡಿದ್ದೀರಿ, ನಿಮ್ಮ ಸಂಘ ಸಂಸ್ಥೆಗಳಲ್ಲಿ ಇಟ್ಕೊಂಡಿದ್ದೀರಿ, ನಮ್ಗೆ ಅನ್ಯಾಯ ಮಾಡ್ತೀರಿ, ನೀವು ದಗಾಕೋರರು ಅಂತ ಅವ್ರು ಅವ್ರನ್ನ ಬೈತಾ ಇದ್ವಿ. ಈಗ ಅವರಿಲ್ಲ. ಈ ದಗಾಕೋರರು ಅದಕ್ಕೆ ನಾಲ್ಕು ಪಟ್ಟು ಜಾಸ್ತಿ ಮಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಅದಕ್ಕೆ ಉದಾಹರಣೆ ಈ ತಾಲೂಕಿನ ಉದಾಹರಣೆನೇ ಕೊಡ್ತೀನಿ. ಒಬ್ಬ ದಲಿತ ಸಮುದಾಯದ ಟೀಚರ್ ದೇವರ ಹೆಸರಿನಲ್ಲಿ ನೀವು ನೀನೊಬ್ಬ ದಲಿತೆ, ನೀನು ಇಲ್ಲಿ ಪಾಠ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಜಾತಿ ತಟ್ಟುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಕಳಿಸಿದ್ರು. ಇಲ್ಲಿ ಒಬ್ಬ ದಲಿತ ಸಮುದಾಯದ ಶಾಸಕರಿದ್ದಾರೆ. ಏನಾಗಬೇಕಿತ್ತು? ಒಬ್ಬ ದಲಿತ ಸಮುದಾಯ ಶಾಸಕ ತನ್ನ ತನ್ನ ಒಳಗಡೆ ಜಾತಿ ಅಹಂಕಾರ ಇರಬೇಕಾಗಿಲ್ಲ, ಎಲ್ಲರೂ ಪ್ರೀತಿಸ್ಬೇಕು ನಾವು. ಆದರೆ ತನ್ನ ಸಮುದಾಯದ ಮಹಿಳೆಗೆ ಜಾತಿ ಕಾರಣಕ್ಕೆ ಅವಮಾನ ಆಗ್ತಿರುವಾಗ ಆತನ ಒಳಗಡೆ ಬೆಂಕಿ ಎದ್ದೇಳಬೇಕಿತ್ತು. ಬೆಂಕಿ ಅಲ್ಲ, ತಣ್ಣೀರು ಹುಟ್ತಾ ಇಲ್ಲ, ಅಲ್ಲಿ ಬರಡು ಭೂಮಿ ಆಗ್ಬಿಟ್ಟಿದೆ ಅದು. ಇತ್ತೀಚೆಗೆ ತೀರಾ ಇತ್ತೀಚೆಗೆ ಒಬ್ಬ ದಲಿತ ಸಮುದಾಯದ ಒಬ್ಬ ರಾಜಕೀಯ ಕಾರ್ಯಕರ್ತ ಯಾರೋ ಆತನ ಮೇಲೆ ಹಲ್ಲೆ ಆಯಿತು. ಎಲ್ಲ ಟಿವಿ ನಿಮ್ಮ ಟಿವಿ ಮಾಧ್ಯಮಗಳಲ್ಲಿ ಹಲ್ಲೆ ಆಯಿತು. ಸೊ ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತಂದರೆ ಕಾಂಗ್ರೆಸ್ಸಿನ ಜಾತಿವಾದಿ ಮನಸ್ಥಿತಿ ಅದು. ಬಿ ಜೆ ಪಿ ಅದು ಕೋಮುವಾದಿ ಮನಸ್ಥಿತಿ ಆದರೆ ಇದು ಜಾತಿವಾದಿ. ಜಾತಿವಾದ ನಮ್ಮ ನಮ್ಮ ಪಾಲಿಗೆ, ದಲಿತರ ಪಾಲಿಗಂತೂ ಕೋಮುವಾದಕ್ಕಿಂತ ಅತಿ ಹೆಚ್ಚು ಭಯಂಕರವಾದ್ದು ನಮಗೆ. ನಾವು ಅದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇರುವಂತಹ ಈ ಕಾಂಗ್ರೆಸ್ಸನ್ನು ನಮ್ಮ ಬದುಕುಗಳಿಂದ ತೊಲಗಿಸಿ ಬಿಡೋಣ ಅನ್ನೋ ಕರೆಯನ್ನು ನಾವು ಇಡೀ ರಾಜ್ಯದಾದ್ಯಂತ ದಲಿತ ಸಮುದಾಯಕ್ಕೆ ಕೊಡ್ತಾ ಇದ್ದೀವಿ. ಕಾಂಗ್ರೆಸ್ ಇರಬೇಕಾ ಇದ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ. ಯಾರಿಗಿರ್ಬೇಕು ಸಂಬಂಧ? ಕಾಂಗ್ರೆಸ್ ಇಲ್ಲಿವರೆಗೂ ಹತ್ತಕ್ಕಿಂತ ಹೆಚ್ಚು ಬಾರಿ ಯಾರಿಗೆ ಸಿ ಎಂ ಸೀಟ್ ಕೊಟ್ಟಿತ್ತು? ಕಾಂಗ್ರೆಸ್ ಇದುವರೆಗೂ ಯಾರಿಗೆ ಹದಿನೇಳಕ್ಕಿಂತ ಹೆಚ್ಚು ಬಾರಿ ಸಿ ಎಂ ಸೀಟನ್ನು ಕೊಟ್ಟಿತ್ತು? ಕಾಂಗ್ರೆಸ್ ಯಾರಿಗೆ ಎರಡು ಮೂರು ಸಾರಿನಾದರೂ ಕೂಡ ಸಿ ಎಂ ಅವಕಾಶಗಳನ್ನ ಕೊಟ್ಟಿದೆ. ಅರವತ್ತೇಳು ಪರ್ಸೆಂಟ್ ಓಟ್ ಹಾಕಿದ್ರು ಕೂಡ ಒಂದು ಸಾರಿನೂ ಯಾವ ದಲಿತರಿಗೆ ಅವ್ರ ಅವಕಾಶ ಕೊಟ್ಟಿಲ್ಲ. ಇಂಥ ದರಿದ್ರ ಪಕ್ಷ ನಮಗೆ ಅಗತ್ಯ ಇಲ್ಲ, ನಮಗೆ ಅಗತ್ಯ ಇಲ್ಲ. ನೀವಿದ್ರೆ ಇದ್ಕೊಳ್ಳಿ, ನೀವು ಆಡಳಿತ ಮಾಡ್ಕೊಂಡು ಹೋಗಿ. ಆದರೆ ನಮ್ಮ ದಲಿತರಿಗೆ ನಾವು ಸಾರಿ ಸಾರಿ ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ನಿಮ್ದಲ್ಲ, ನೀವು ಅದರೊಳಗಡೆ ಹೋದರೆ ಸತ್ತೋಗ್ತೀರಿ, ನಿಮ್ಮ ಸಮಾಧಿಗಳ ಮೇಲೆ ಅವರು ಸೌಧ ಕಟ್ತಾರೆ. ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನುವಂಥ ಕಾರ್ಯಕ್ರಮನ ಇಟ್ಕೊಂಡು ಇಪ್ಪತ್ತೆಂಟನೇ ತಾರೀಕು ಇದೆ, ಇಪ್ಪತ್ತೆಂಟನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಭಾಳ ದೊಡ್ಡ ಮಟ್ಟದ ಪ್ರತಿಭಟನಾ ಸಮಾವೇಶ ಅದು, ರ್ಯಾಲಿ ಏನಿರೋದಿಲ್ಲ, ಆನ್ ಸ್ಪಾಟಲ್ಲಿ ಪ್ರತಿಭಟನಾ ಸಮಾವೇಶ. ಸರ್ಕಾರ ನಮ್ಮ ಅವತ್ತಿನ ಧ್ವನಿಗೆ ಉತ್ತರವನ್ನು ಕೊಡಬೇಕು. ಇಲ್ಲದೆ ಹೋದರೆ ಮುಂದಿನ ದಿವಸದಲ್ಲಿ siddaramaiah ರಾಜಕೀಯ ಭವಿಷ್ಯ ತಿಪ್ಪೆಗುಂಡಿ ಆಗ್ಬಿಡ್ತದೆ.